ಮಹಾರಾಷ್ಟ್ರದಲ್ಲಿ ಸಾರ್ವತ್ರಿಕ ಚುನಾವಣೆಯಾಗಿದೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಜನತೆ ಭಾರತೀಯ ಜನತಾ ಪಕ್ಷ ಮತ್ತು ಮೈತ್ರಿಯನ್ನು ಅಭೂತಪೂರ್ವವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಜಾರ್ಖಂಡ್ನಲ್ಲಿಯೂ ಕೂಡ ವೋಟಿಂಗ್ ಪರ್ಸಂಟೇಜ್ನಲ್ಲಿ ಬಹಳ ದೊಡ್ಡ ವ್ಯತ್ಯಾಸಗಳು ಇಲ್ಲ. ಸೊ ಅಂತಿಮ ಸುತ್ತಿನ ಫಲಿತಾಂಶ ಬರೋದರ ಒಳಗಾಗಿ ಜಾರ್ಖಂಡ್ನಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಬಹುಮತದತ್ತ ಸಾಗಬಹುದು ಅನ್ನುವಂತಹ ವಿಶ್ವಾಸ ಇದೆ. Karnataka ದಲ್ಲಿ ನಡೆದಿರುವಂತಹ ಮೂರು ಉಪಚುನಾವಣೆಗಳು, ಮೂರು ಉಪಚುನಾವಣೆಗಳಲ್ಲಿ ಮೂರು ಕಡೆನೂ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಅತಿ ಹೆಚ್ಚಿನ ಶ್ರಮವನ್ನು ವಹಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಪಕ್ಷದ ಪ್ರಚಾರದಲ್ಲಿ ತಮ್ಮನ್ನು ತಾವು ಉತ್ಸಾಹದಿಂದ ತೊಡಗಿಸಿಕೊಂಡಿದ್ದಾರೆ. ರೂಲಿಂಗ್ ಪಾರ್ಟಿಯ ಅಧಿಕಾರ, ಹಣದ ದುರುಪಯೋಗ ಯಾವ ಮಟ್ಟಕ್ಕೆ ಆಗಿದೆ ಅನ್ನೋದನ್ನು ಆಗಾಗ ನಾವು ನೋಡ್ತಾ ಇದ್ವಿ. ಸೊ ತುಷ್ಟೀಕರಣದ ಪರಾಕಾಷ್ಠೆಯನ್ನು ಮುಟ್ಟಿ ಒಂದು ವರ್ಗದ ಮತಗಳನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತು. ಅದಕ್ಕಾಗಿ ಆ ಗಣಪತಿ ಉತ್ಸವದಿಂದ ಪ್ರಾರಂಭ ಆಗಿ ಹಿಂದೂ ಭಾವನೆಗಳಿಗೆ ಪೆಟ್ಟು ಕೊಡುವಂತಹ ಕೆಲಸ, ವಫ್ನ ಆ ಹಂತದಲ್ಲಿ ತೆಗೆದುಕೊಂಡಂತಹ ತೀರ್ಮಾನಗಳು, ಇವೆಲ್ಲವೂ ಕೂಡ ಕಾಂಗ್ರೆಸ್ ಒಂದು ವರ್ಗದ ಮತವನ್ನು ಸಂಪೂರ್ಣವಾಗಿ ಕ್ರೋಢೀಕರಿಸಿಕೊಳ್ಳಬೇಕು ಅನ್ನುವಂತಹ ಕಾಂಗ್ರೆಸ್ಸಿನ ಆಲೋಚನೆ ಏನಿತ್ತು ಅದು ಈ ಚುನಾವಣೆಯಲ್ಲಿ ಫಲವನ್ನು ನೀಡಿದೆ. ಯಾವ ತುಷ್ಟೀಕರಣದಿಂದ ಅದು ಪರಾಕಾಷ್ಠೆಯನ್ನು ಮುಟ್ಟಿದಾಗ ಯಾರು ಜಾಗೃತರಾಗಬೇಕಿತ್ತು, ಆ ಮಟ್ಟಕ್ಕೆ ಜಾಗ್ರತೆಯನ್ನು ಮೂಡಿಸುವಲ್ಲಿ ನಮಗೆ ಸಾಧ್ಯ ಆಗಲಿಲ್ಲೇನೋ ಅಂತ ಹೇಳಿ ನಮಗನ್ಸುತ್ತೆ. ಸೊ ತುಷ್ಟೀಕರಣದ ಪರಾಕಾಷ್ಠೆಯಿಂದಾಗಿ ಸುಮಾರು 13%ಗಿಂತ ಹೆಚ್ಚು ಇರುವಂತಹ ಮತಕ್ಷೇತ್ರಗಳು ಇವು. ಅಲ್ಲಿ ಚುನಾವಣೆಯನ್ನು ಗೆದ್ದಿರುವಂಥದ್ದು 2.5ರಿಂದ 3% ಡಿಫರೆನ್ಸ್ನಿಂದ ಮಾತ್ರ. ನಾವು ಬಹಳ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು. ಒಂದು ವರ್ಗ 11ರಿಂದ 15% ಸಾಲಿಡ್ ಆಗಿ ಕಾಂಗ್ರೆಸ್ಗೆ ಹೋದರೂ ಕೂಡ ಅವರು ಗೆಲ್ಲಕ್ಕೆ ಸಾಧ್ಯ ಆಗಿದ್ದು 2ರಿಂದ 3% ಒಳಗಡೆ ಮಾತ್ರ. ಇದನ್ನು ಬಹಳ ಸೂಕ್ಷ್ಮವಾಗಿ ಚುನಾವಣೆಯ ಕಾಂಗ್ರೆಸ್ಸಿನ ತಂತ್ರಗಾರಿಕೆ ಏನು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಈ ದೇಶದ ಜನ, ಈ ರಾಜ್ಯದ ಜನ ಅದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಎರಡನೇದು, ಒಂದೊಂದು ಗ್ರಾಮ ಪಂಚಾಯಿತಿಗೆ ಒಬ್ಬೊಬ್ಬ ಮಿನಿಸ್ಟರನ್ನು ಟಾರ್ಗೆಟ್ ಕೊಟ್ಟು ಇಷ್ಟು ಬೂತ್ಗಳಲ್ಲಿ ನೀವು ಲೀಡ್ ಮಾಡಲಿಲ್ಲ ಅಂತ ಹೇಳಿದರೆ ಮಿನಿಸ್ಟರ್ಶಿಪ್ಪೇ ಚೇಂಜ್ ಆಗತ್ತೆ ನಿಮ್ಮದು ಅನ್ನುವಂತಹ ಥ್ರೆಟ್ನಲ್ಲಿ ಒಂದೊಂದು ಗ್ರಾಮ ಪಂಚಾಯಿತಿಗೆ ಸಚಿವರನ್ನು ಉಸ್ತುವಾರಿಯಾಗಿ ನೇಮಿಸಿರುವಂಥದ್ದು ಬಹುತೇಕ ಎಲ್ಲಿಯೂ ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಹಾರಾಷ್ಟ್ರದಲ್ಲಿ ಸಾರ್ವತ್ರಿಕ ಚುನಾವಣೆಯಾಗಿದೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಮಹಾರಾಷ್ಟ್ರದ ಜನತೆ ಭಾರತೀಯ ಜನತಾ ಪಕ್ಷ ಮತ್ತು ಮೈತ್ರಿಯನ್ನು ಅಭೂತಪೂರ್ವವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಜಾರ್ಖಂಡ್ನಲ್ಲಿಯೂ ಕೂಡ ವೋಟಿಂಗ್ ಪರ್ಸಂಟೇಜ್ನಲ್ಲಿ ಬಹಳ ದೊಡ್ಡ ವ್ಯತ್ಯಾಸಗಳು ಇಲ್ಲ. ಸೊ ಅಂತಿಮ ಸುತ್ತಿನ ಫಲಿತಾಂಶ ಬರೋದರ ಒಳಗಾಗಿ ಜಾರ್ಖಂಡ್ನಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಬಹುಮತದತ್ತ ಸಾಗಬಹುದು ಅನ್ನುವಂತಹ ವಿಶ್ವಾಸ ಇದೆ. karnataka ದಲ್ಲಿ ನಡೆದಿರುವಂತಹ ಮೂರು ಉಪಚುನಾವಣೆಗಳು, ಮೂರು ಉಪಚುನಾವಣೆಗಳಲ್ಲಿ ಮೂರು ಕಡೆನೂ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಅತಿ ಹೆಚ್ಚಿನ ಶ್ರಮವನ್ನು ವಹಿಸಿದ್ದಾರೆ. ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಪಕ್ಷದ ಪ್ರಚಾರದಲ್ಲಿ ತಮ್ಮನ್ನು ತಾವು ಉತ್ಸಾಹದಿಂದ ತೊಡಗಿಸಿಕೊಂಡಿದ್ದಾರೆ. ರೂಲಿಂಗ್ ಪಾರ್ಟಿಯ ಅಧಿಕಾರ, ಹಣದ ದುರುಪಯೋಗ ಯಾವ ಮಟ್ಟಕ್ಕೆ ಆಗಿದೆ ಅನ್ನೋದನ್ನು ಆಗಾಗ ನಾವು ನೋಡ್ತಾ ಇದ್ವಿ. ಸೊ ತುಷ್ಟೀಕರಣದ ಪರಾಕಾಷ್ಠೆಯನ್ನು ಮುಟ್ಟಿ ಒಂದು ವರ್ಗದ ಮತಗಳನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ತನ್ನ ತೆಕ್ಕೆಗೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತು. ಅದಕ್ಕಾಗಿ ಆ ಗಣಪತಿ ಉತ್ಸವದಿಂದ ಪ್ರಾರಂಭ ಆಗಿ ಹಿಂದೂ ಭಾವನೆಗಳಿಗೆ ಪೆಟ್ಟು ಕೊಡುವಂತಹ ಕೆಲಸ, ವಫ್ನ ಆ ಹಂತದಲ್ಲಿ ತೆಗೆದುಕೊಂಡಂತಹ ತೀರ್ಮಾನಗಳು, ಇವೆಲ್ಲವೂ ಕೂಡ ಕಾಂಗ್ರೆಸ್ ಒಂದು ವರ್ಗದ ಮತವನ್ನು ಸಂಪೂರ್ಣವಾಗಿ ಕ್ರೋಢೀಕರಿಸಿಕೊಳ್ಳಬೇಕು ಅನ್ನುವಂತಹ ಕಾಂಗ್ರೆಸ್ಸಿನ ಆಲೋಚನೆ ಏನಿತ್ತು ಅದು ಈ ಚುನಾವಣೆಯಲ್ಲಿ ಫಲವನ್ನು ನೀಡಿದೆ. ಯಾವ ತುಷ್ಟೀಕರಣದಿಂದ ಅದು ಪರಾಕಾಷ್ಠೆಯನ್ನು ಮುಟ್ಟಿದಾಗ ಯಾರು ಜಾಗೃತರಾಗಬೇಕಿತ್ತು, ಆ ಮಟ್ಟಕ್ಕೆ ಜಾಗ್ರತೆಯನ್ನು ಮೂಡಿಸುವಲ್ಲಿ ನಮಗೆ ಸಾಧ್ಯ ಆಗಲಿಲ್ಲೇನೋ ಅಂತ ಹೇಳಿ ನಮಗನ್ಸುತ್ತೆ. ಸೊ ತುಷ್ಟೀಕರಣದ ಪರಾಕಾಷ್ಠೆಯಿಂದಾಗಿ ಸುಮಾರು 13%ಗಿಂತ ಹೆಚ್ಚು ಇರುವಂತಹ ಮತಕ್ಷೇತ್ರಗಳು ಇವು. ಅಲ್ಲಿ ಚುನಾವಣೆಯನ್ನು ಗೆದ್ದಿರುವಂಥದ್ದು 2.5ರಿಂದ 3% ಡಿಫರೆನ್ಸ್ನಿಂದ ಮಾತ್ರ. ನಾವು ಬಹಳ ಸೂಕ್ಷ್ಮವಾಗಿ ನೋಡ್ಕೊಳ್ಬೇಕು. ಒಂದು ವರ್ಗ 11ರಿಂದ 15% ಸಾಲಿಡ್ ಆಗಿ ಕಾಂಗ್ರೆಸ್ಗೆ ಹೋದರೂ ಕೂಡ ಅವರು ಗೆಲ್ಲಕ್ಕೆ ಸಾಧ್ಯ ಆಗಿದ್ದು 2ರಿಂದ 3% ಒಳಗಡೆ ಮಾತ್ರ. ಇದನ್ನ ಬಹಳ ಸೂಕ್ಷ್ಮವಾಗಿ ಚುನಾವಣೆಯ ಕಾಂಗ್ರೆಸ್ಸಿನ ತಂತ್ರಗಾರಿಕೆ ಏನು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಈ ದೇಶದ ಜನ, ಈ ರಾಜ್ಯದ ಜನ ಅದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಎರಡನೇದು, ಒಂದೊಂದು ಗ್ರಾಮ ಪಂಚಾಯಿತಿಗೆ ಒಬ್ಬೊಬ್ಬ ಮಿನಿಸ್ಟರನ್ನ ಟಾರ್ಗೆಟ್ ಕೊಟ್ಟು ಇಷ್ಟು ಬೂತ್ಗಳಲ್ಲಿ ನೀವು ಲೀಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮಿನಿಸ್ಟರ್ಶಿಪ್ಪೇ ಚೇಂಜ್ ಆಗತ್ತೆ ನಿಮ್ಮದು ಅನ್ನುವಂತಹ ಥ್ರೆಟ್ನಲ್ಲಿ ಒಂದೊಂದು ಗ್ರಾಮ ಪಂಚಾಯಿತಿಗೆ ಸಚಿವರನ್ನ ಉಸ್ತುವಾರಿಯಾಗಿ ನೇಮಿಸಿರುವಂಥದ್ದು ಬಹುತೇಕ ಎಲ್ಲಿಯೂ ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ.